ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಮುರಳಿ ವ್ಯಾಸ್ ಮಾತಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಬಹಳ ಸುದ್ದಿ ಮಾಡ್ತಾ ಇರ್ತಕ್ಕಂಥ ವಿಚಾರ ಅಂತಂದರೆ, ಬರುವಂತಹ ಹದಿಮೂರನೇ ತಾರೀಕು ನಡೀತಾ ಇರ್ತಕ್ಕಂತಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಚುನಾವಣೆ, ಅದೇ ರೀತಿಯಾಗಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಕೂಡ ಈ ಸಂದರ್ಭದಲ್ಲಿ ನಡೀತಾ ಇದೆ. ಅನೇಕ ಜನ ಅಭ್ಯರ್ಥಿಗಳು ಈ ಒಂದು ಚುನಾವಣಾ ಕಣದಲ್ಲಿದ್ದಾರೆ. ಈಗಾಗಲೇ ಹತ್ತು ಜಿಲ್ಲೆಯ ಜಿಲ್ಲಾ ಪ್ರತಿನಿಧಿಗಳ ಒಂದು ಅವಿರೋಧ ಆಯ್ಕೆಯಾಗಿದೆ. ಇದು ಕೂಡ ಸಮಾಜದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಅಂದರೆ ಬಹುಶಃ ತಪ್ಪಾಗಲಾರದು. ಎಲ್ಲ ಜಿಲ್ಲೆಯಲ್ಲೂ ನಡೆಯುವಂತೆ ನಮ್ಮ ಶಿವಮೊಗ್ಗದಲ್ಲೂ ಕೂಡ ಈ ಒಂದು ಅಧ್ಯಕ್ಷ ಚುನಾವಣೆಗೆ ಈಗಾಗಲೇ ಸಕಲ ಸಿದ್ಧತೆಗಳು ನಡೀತಾ ಇದೆ. ಶಿವಮೊಗ್ಗದ ಒಬ್ಬ ಪ್ರತಿನಿಧಿಯಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಒಂದು ಕೆಲಸವನ್ನು ಮಾಡಿರುವಂತಹ ಒಂದು ಅನುಭವ ಇರತಕ್ಕಂತಹ ಶಿವಮೊಗ್ಗದ ವಿಪ್ರ ಸಮಾಜದ ಯುವ ಮುಖಂಡರಾಗಿರ್ತಕ್ಕಂಥ ಎನ್ ಎಂ ರಘುರಾಮ್ ಅವರು ಕೂಡ ಈ ಒಂದು ಶಿವಮೊಗ್ಗದ ಪ್ರತಿನಿಧಿ ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ತಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅವರ ಒಂದು ಬಿರುಸಿನ ಪ್ರಚಾರದ ಮಧ್ಯದಲ್ಲೂ ಕೂಡ ನಮಗೆ ಇವತ್ತು ಕೆಲವು ಹೊತ್ತು ಈ ಒಂದು ಚುನಾವಣೆ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಅವರು ಇದ್ದಾರೆ. ಈ ಒಂದು ಚುನಾವಣೆ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ಕಾರ. ಮೊದಲನೇದಾಗಿ ನಮ್ಮ ಈ ಒಂದು ಸಂದರ್ಶನಕ್ಕೆ ತಮಗೆ ಹೃದಯಪೂರ್ವಕವಾದಂಥ ಸ್ವಾಗತ.
ತುಂಬ ಧನ್ಯವಾದಗಳು.
ಸರ್, ಈಗಾಗಲೇ ತಾವು ಶಿವಮೊಗ್ಗ ಜಿಲ್ಲೆಯ ಅನೇಕ ತಾಲೂಕುಗಳಿಗೆ ಭೇಟಿ ನೀಡಿದ್ದೀರಿ. ಏನು ಅನ್ನಿಸ್ತಾ ಇದೆ ವಾತಾವರಣ, ಏನು ಅನ್ನಿಸ್ತಾ ಇದೆ?
ವಾತಾವರಣ ಒಂದು ಪೂರಕವಾಗಿ ನಮಗೆ ಕಾಣ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರದ ನಾನ್ನೂರ ಅರವತ್ತು ಓಟಿದೆ. ಏಳು ತಾಲೂಕುಗಳಲ್ಲಿ ಕೂಡ ನಾವು ಪ್ರವಾಸ ಮಾಡಿದ್ದೀವಿ. ಶೇಕಡ ಐವತ್ತರಷ್ಟು ಮತ ಶಿವಮೊಗ್ಗ ತಾಲೂಕಿನಲ್ಲಿದೆ. ಇನ್ನು ಉಳಿದಿರ್ತಕ್ಕಂಥ ಸುಮಾರು ಸಾವಿರದ ಎಂಟುನೂರು ಮತಗಳು ಆರು ತಾಲೂಕುಗಳಲ್ಲಿ ಹರಿದು ಹಂಚುವಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಕಳೆದ ಎರಡು ದಿನಗಳ ಹಿಂದೆ ಸೊರಬ, ಆನವಟ್ಟಿ ಮತ್ತು ಶಿಕಾರಿಪುರ ಕೂಡ ನಾವು ಪ್ರವಾಸ ಮಾಡಿ ಬಂದಿದ್ದೀವಿ. ಹಾಗೆಯೇ ತೀರ್ಥಹಳ್ಳಿ, ಹೊಸನಗರ, ಸಾಗರ ಈ ಮೂರು ತಾಲೂಕುಗಳನ್ನು ಆರು ತಾಲೂಕುಗಳನ್ನು ಕೂಡ ನಾವು ಪ್ರವಾಸ ಮಾಡಿದ್ವಿ. ಒಟ್ಟಾರೆ ಬ್ರಾಹ್ಮಣ ಮತದಾರಗಳಲ್ಲಿ ಮತದಾರರಲ್ಲಿ ನಮಗೆ ಅಭೂತಪೂರ್ವವಾದಂಥ ಒಂದು ಬೆಂಬಲ ವ್ಯಕ್ತವಾಗಿದೆ. ಎಲ್ಲರೂ ಕೂಡ ಈ ರೀತಿ ಈ ಚುನಾವಣೆಯಲ್ಲಿ ಒಂದು ಬದಲಾವಣೆ ಬೇಕಾಗಿದೆ. ಆ ಬದಲಾವಣೆ ನಿಮ್ಮಿಂದನೇ ಆಗಲಿ, ಯುವಕರು ನಮಗೆ ಬೇಕು ಅನ್ನುವಂಥ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ತಾವು ಈಗ ಶಿವಮೊಗ್ಗ ನಗರದ ಒಂದು ಹೆಸರುವಾಸಿ ಸಂಸ್ಥೆ ಆಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರ ಸೊಸೈಟಿಯ ಚುನಾವಣೆಯಲ್ಲೂ ಕೂಡ ನಿಂತಿದ್ರಿ, ಗೆಲುವನ್ನು ಸಾಧಿಸಿದ್ರಿ, ಅಧ್ಯಕ್ಷರಾಗಿ, ಖಜಾಂಚಿಯಾಗಿ ಅನೇಕ ಹುದ್ದೆಗಳಲ್ಲಿ ಕೆಲಸವನ್ನು ಮಾಡಿದ್ರಿ. ಅದು ಕೂಡ ಒಂದು ಚುನಾವಣೆ ಪ್ರಕ್ರಿಯೆನೇ, ಆದರೆ ಅದು ಶಿವಮೊಗ್ಗ ನಗರದಲ್ಲಿ ನಡೀತಕ್ಕಂಥದ್ದು. ಆ ಚುನಾವಣೆಗೂ ಈ ಜಿಲ್ಲೆಯಾದ್ಯಂತ ನಡೀತಕ್ಕಂಥ ಚುನಾವಣೆಗೂ ತಮಗೇನು ವ್ಯತ್ಯಾಸ ಕಂಡು ಬರ್ತಾ ಇದೆ?
ಚುನಾವಣೆ ವೈಯಕ್ತಿಕವಾಗಿ ನನ್ನ ಅನುಭವದಲ್ಲಿ ಹೇಳೋದಾದರೆ, ಚುನಾವಣೆ ಅಂದರೆ ಎಲ್ಲ ಚುನಾವಣೆಗಳನ್ನು ಕೂಡ ನಾನು ಅಷ್ಟೇ ಸ್ಪರ್ಧಾತ್ಮಕವಾಗಿ ನಾನು ತಗೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಜನರಲ್ ಎಲೆಕ್ಷನ್ ಇರ್ಬೋದು, ಸಮಾಜದ ಎಲೆಕ್ಷನ್ ಇರ್ಬೋದು, ಅಥವಾ ಕೋಆಪರೇಟಿವ್ ಸೊಸೈಟಿ ಎಲೆಕ್ಷನ್ ಇರ್ಬೋದು.
ಕೋಆಪರೇಟಿವ್ ಸೊಸೈಟಿ ಎಲೆಕ್ಷನ್, ಶಿವಮೊಗ್ಗದ ವಿಶ್ವೇಶ್ವರಯ್ಯ ಕೋಆಪರೇಟಿವ್ ಸೊಸೈಟಿ ಎಲೆಕ್ಷನ್ನು ಶಿವಮೊಗ್ಗಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಸಂಸ್ಥೆ. ಹಾಗಾಗಿ ಶಿವಮೊಗ್ಗದಲ್ಲಿ ನಮ್ಮ ಪ್ರಚಾರ, ನಮ್ಮ ಕೆಲಸಗಳ ಬಗ್ಗೆ ನೋಡುವಂಥ ಜನ ಇದೆ. ಅವರ ರೀತಿಗೂ ಜಿಲ್ಲಾ ಮತದಾರರ ಮನೋಭಾವಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಏನಿಲ್ಲ. ಸಮಾಜಕ್ಕೆ ಬೇಕಾಗಿರುವಂಥದ್ದು ಒಬ್ಬ ಒಳ್ಳೆಯ ಅಭ್ಯರ್ಥಿ, ಒಬ್ಬ ಒಳ್ಳೆಯ ನಾಯಕ ಅನ್ನೋದನ್ನು ಅವ್ರ ಗಮನದಲ್ಲಿಟ್ಕೊಂಡು ಚುನಾವಣೆಯಲ್ಲಿ ಮತದಾನ ಮಾಡ್ತಾರೆ ಅಷ್ಟೇ ಹೊರತು ವೈಯಕ್ತಿಕವಾಗಿ ಅವರು ಶಿವಮೊಗ್ಗ ನಗರದವನು ಅಥವಾ ಶಿವಮೊಗ್ಗ ತಾಲೂಕಿನವನು ಅಥವಾ ನಮ್ಮ ತಾಲೂಕಿನವರು ಅಲ್ಲ ಅನ್ನೋ ಥರದಲ್ಲಿ ಯಾವುದೇ ಮತದಾರ ಕೂಡ ಅವರ ಮನಸ್ಸಲ್ಲಿ ಏನೂ ಇರೋದಿಲ್ಲ. ಅವರಿಗೆ ಒಂದು ದೃಢವಾದಂಥ ಕ್ರಿಯಾಶೀಲ ನಾಯಕತ್ವ ಬೇಕು. ಆ ಗುಣ ನಮ್ಮಲ್ಲಿ ಇದ್ದರೆ ಆ ಮತದಾರರು ನಮ್ಮನ್ನು ಕೈ ಹಿಡಿತಾರೆ. ಅವರ ಮನಸ್ಥಿತಿ ಮತ್ತು ಅವರ ಅಭಿಲಾಷೆ ಎರಡೂ ಕೂಡ ಅದೇ ರೀತಿಯಲ್ಲಿರ್ತದೆ ಅಂಥೇಳಿ ನನ್ನ ಅನುಭವ.
ಈಗ ತಾವು ತಾಲೂಕು ಮಟ್ಟದಲ್ಲಿ ಕೆಲಸವನ್ನು ಮಾಡಿದಿರಿ, ಜಿಲ್ಲಾ ಮಟ್ಟದಲ್ಲಿ ಕೆಲಸವನ್ನು ಮಾಡಿದಿರಿ, ಈಗ ರಾಜ್ಯ ರಾಜ್ಯ ಮಟ್ಟಕ್ಕೆ ಅಂದರೆ ರಾಜ್ಯದಲ್ಲಿ ಶಿವಮೊಗ್ಗದ ಒಬ್ಬ ಪ್ರತಿನಿಧಿಯಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀರಿ. ರಾಜ್ಯದಲ್ಲಿ ತಾವು ಈಗ ಗೆದ್ದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಶಿವಮೊಗ್ಗದ ಪ್ರತಿನಿಧಿ ಆದರೆ ತಾವು ಯಾವ ವಿಚಾರಗಳನ್ನು ಅಲ್ಲಿ ಮಂಡನೆ ಮಾಡಬೇಕು, ಶಿವಮೊಗ್ಗದ ಪರವಾಗಿ ಯಾವ ವಿಚಾರಗಳನ್ನು ಮಂಡನೆ ಮಾಡಬೇಕು ಅನ್ನುವಂಥ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡಿದ್ದೀರಿ?
ವೈಯಕ್ತಿಕವಾಗಿ ನನ್ನ ಮನಸ್ಸಲ್ಲಿರ್ತಕ್ಕಂಥದ್ದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಏನಿದೆ ಇದು ಇಲ್ಲಿ ತನಕನೂ ಕೂಡ ಬೆಂಗಳೂರು ಕೇಂದ್ರಿತವಾದಂಥ ಚಟುವಟಿಕೆ ಅಥವಾ ಸಾಮಾಜಿಕ ಕಾರ್ಯ ಕಾರ್ಯಗಳನ್ನು ಮಾಡ್ತಾ ಇದೆ. ವೈಯಕ್ತಿಕವಾಗಿ ನನ್ನ ಆಸೆ ಮತ್ತು ನನ್ನ ಸ್ನೇಹಿತರ ಆಸೆ ಕೂಡ ಈ ಬೆಂಗಳೂರು ಬೆಂಗಳೂರು ಕೇಂದ್ರಿತ ಚಟುವಟಿಕೆಗಳನ್ನು ಜಿಲ್ಲಾ ಅಥವಾ ತಾಲೂಕು ಮಟ್ಟಕ್ಕೆ ಕೂಡ ತರಬೇಕು ಅನ್ನೋದು ನಮ್ಮ ಆಸೆ. ಬೆಂಗಳೂರಿನಲ್ಲಿ ಆಸ್ತಿ ಮಾಡಿದ್ದಾರೆ, ಬೆಂಗಳೂರಿನಲ್ಲಿ ಕಾರ್ಪಸ್ ಫಂಡ್ ಮಾಡಿದ್ದಾರೆ, ಅದರಿಂದ ಒಂದಷ್ಟು ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಅದನ್ನು ಜಿಲ್ಲಾ ಕಡೆ ಮಟ್ಟಕ್ಕೆ ತಗೊಂಬಂದರೆ ರಾಜ್ಯದ ಎಲ್ಲ ಮೂಲೆಗಳಲ್ಲಿ ಬ್ರಾಹ್ಮಣ ಸಂಘಟನೆಗಳು ಬೆಳೆಯತ್ತೆ, ಸದೃಢವಾಗತ್ತೆ ಅನ್ನೋದು ನಮ್ಮ ಆಸೆ. ಆ ನಿಟ್ಟಿನಲ್ಲಿ ನಮ್ಮದೊಂದು ಮನವಿ ಇದೆ. ಆ ಮನವಿಯನ್ನು ನಾವು ನಮ್ಮ ರಾಜ್ಯ ನಾಯಕರಿಗೂ ಕೂಡ ತಲುಪಿಸಿದ್ದೀವಿ. ಕರ್ನಾಟಕದ ಕರ್ನಾಟಕದಲ್ಲಿರ್ತಕ್ಕಂಥ ಅನ್ಯ ಜಾತಿಗಳು ಅವರ ಅವರ ಸಂಸ್ಥೆಗಳಿಂದ ಶಾಲೆಗಳನ್ನು ಮಾಡಿದ್ದಾರೆ, ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ, ಕಾಂಪ್ಲೆಕ್ಸ್ಗಳನ್ನು ಮಾಡಿದ್ದಾರೆ, ಆಸ್ಪತ್ರೆಗಳನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಜಿಲ್ಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಕೂಡ ಬೆಂಗಳೂರಿನ ಅಲ್ಲಿಯ ಭೂಮಿಯ ಬೆಲೆಯನ್ನು ನೋಡಿದಾಗ ನಮಗನ್ಸತ್ತೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಶಾಲೆ, ಕಾಲೇಜು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಥವಾ ಆಸ್ಪತ್ರೆ ಇವುಗಳನ್ನು ಇದನ್ನು ಮಾಡೋದಕ್ಕೆ ಅವರಿಗೆ ಕಷ್ಟ ಆಗೋದಿಲ್ಲ. ಅಲ್ಲಿಯ ಬೆಲೆನಲ್ಲೇ, ನೆಲೆಯ ಬೆಲೆಯಲ್ಲೇ ಶಿವಮೊಗ್ಗದಲ್ಲಿ ಒಂದು ಸೈಟ್ ತಗೊಂಡು ಒಳ್ಳೆ ಆಸ್ಪತ್ರೆ ಮಾಡ್ಬೋದು, ಒಳ್ಳೆ ಶಾಲೆ ಮಾಡ್ಬೋದು. ಇದಕ್ಕೆ ಸಾಕಷ್ಟು ಅವಕಾಶ ಇರುತ್ತೆ. ಹಾಗಾಗಿ ನಮ್ಮ ಕೋರಿಕೆ ಇಷ್ಟೇ, ನಮ್ಮ ಮನವಿ ಇಷ್ಟೇ, ಬೆಂಗಳೂರು ಕೇಂದ್ರಿತ ಚಟುವಟಿಕೆಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಿಕೊಂಡು ಅನ್ಯ ಜಿಲ್ಲೆಗಳಲ್ಲಿ ಇದನ್ನು ನಡೆಸಿ ಎಲ್ಲ ಬ್ರಾಹ್ಮಣರಿಗೆ ಸೇವೆ ಮಾಡುವಂಥ ಒಂದು ಅವಕಾಶ ಮಾಡಿಕೊಡಿ ಅಂಥೇಳಿ ನಾನು ನಮ್ಮ ಹಿರಿಯ ಮುಖಂಡರಲ್ಲಿ, ನಮ್ಮ ನಾಯಕರಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅವರು ಪೂರಕವಾಗಿ ಕೂಡ ಸ್ಪಂದಿಸಿದ್ದಾರೆ. ಮೊನ್ನೆ ಶೃಂಗೇರಿನಲ್ಲಿ ನಮ್ಮ ರಘುನಾಥ್ ಅವರು ಇದೇ ರೀತಿ ಒಂದು ಸುದ್ದಿ ಮಾಧ್ಯಮದಲ್ಲಿ ಮಾತಾಡ್ತಾ ಹೇಳಿದ್ದಾರೆ, ಒಂದು ನೂರು ಕೋಟಿ ರೂಪಾಯಿಗಳ ಕಾರ್ಪಸ್ ಫಂಡನ್ನು ಮಾಡಬೇಕು ಅನ್ನೋದು ನಮ್ಮ ಇಡೀ ತಂಡದ ಒಂದು ಯೋಚನೆ. ಶು ಬ್ರಾಹ್ಮಣರಲ್ಲಿ ಹಿಂದೆ ಹೇಳ್ತಾ ಇದ್ರು, ಒಬ್ಬ ಒಂದೂರಲ್ಲಿ ಒಬ್ಬ ಬಡ ಬ್ರಾಹ್ಮಣನಿದ್ದ ಅಂತೇಳಿ. ಇವತ್ತು ಶೇಕಡ ತೊಂಬತ್ತರಷ್ಟು ಬ್ರಾಹ್ಮಣರು ವಿದ್ಯಾವಂತರಾಗಿ ಸಾಫ್ಟ್ವೇರ್ ಫೀಲ್ಡಲ್ಲಿ ಬಂದು ಲಕ್ಷಾಂತರ ರೂಪಾಯಿ ದುಡಿಮೆ ಮಾಡುವಂಥ ಒಂದು ಸ್ಥಿತಿನಲ್ಲಿದ್ದಾರೆ. ಒಂದು ನೂರು ಕೋಟಿ ರೂಪಾಯಿ ಕಾರ್ಪಸ್ ಫಂಡ್ ಮಾಡುವಂಥದ್ದು ನಮಗೆ ಕಷ್ಟ ಏನಲ್ಲ. ಆ ನೂರು ಕೋಟಿ ರೂಪಾಯಿ ಕಾರ್ಪಸ್ ಫಂಡನ್ನು ಮಾಡಿ ರಾಜ್ಯಾದ್ಯಂತ ಮೂವತ್ತು ಜಿಲ್ಲೆಗಳಲ್ಲೂ ಕೂಡ ನಾವು ಸೇವಾ ಚಟುವಟಿಕೆಗಳನ್ನು ಮಾಡಬೇಕು ಅಂತೇಳಿ ನಾವು ಯೋಚನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ಶ್ರಮ ಹಾಕ್ತೀವಿ, ನಿಮ್ಮೆಲ್ಲರ ಬೆಂಬಲ ಕೂಡ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಈ ಪ್ರಶ್ನೆನ ಯಾಕೆ ಕೇಳಿದೆ ಅಂತ ಹೇಳಂದರೆ, ಶಿವಮೊಗ್ಗ ಏನಿದೆ ಅದು ಬ್ರಾಹ್ಮಣ ಸಮುದಾಯದ ಒಂದು ದೊಡ್ಡ ನೆಲೆಗಟ್ಟು. ನಲವತ್ತೈದರಿಂದ ಐವತ್ತು ಸಾವಿರ ಜನ ಬ್ರಾಹ್ಮಣರಲ್ಲಿದ್ದಾರೆ. ವಿಶೇಷವಾಗಿ ಈ ಒಂದು ಸೆಕೆಂಡ್ ಜನ್ರೇಷನ್ ಯುವಕರು ಕೂಡ ಶಿವಮೊಗ್ಗದ ಅನೇಕ ಬ್ರಾಹ್ಮಣ ಸಂಘಟನೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಒಂದು ಕುಂದುಕೊರತೆ ಏನು ಕಂಡು ಬರ್ತಾ ಇದೆ ಅಂತಂದರೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಇಲ್ಲಿರ್ತಕ್ಕಂಥ ಯುವಕರಿಗೆ ಒಂದೆಲ್ಲೋ ಅವಕಾಶ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಅವರ ಮನಸ್ಸಿನಲ್ಲಿರ್ತಕ್ಕಂಥದ್ದು. ತಾವು ಶಿವಮೊಗ್ಗದ ಪ್ರತಿನಿಧಿ ಆದರೆ ಅವರಿಗೆಲ್ಲರಿಗೂ, ಅಂದರೆ ಯಾರು ಯುವಕರು A K B M S ಅಲ್ಲಿ ಇಲ್ಲಿಂದ ಶಿವಮೊಗ್ಗದ ಪರವಾಗಿ ಕೆಲಸ ಮಾಡಬೇಕು ಅಂತಿದ್ದಾರೆ, ಅವರಿಗೆಲ್ಲ ಒಂದು ಅವಕಾಶವನ್ನು ಮಾಡಿಕೊಡುವಂಥ ಪ್ರಯತ್ನವನ್ನು ಅಲ್ಲಿ ಮಾಡ್ತೀರಾ?
ಖಂಡಿತ ಸರ್. ಈ ಚುನಾವಣೆ ಕಳೆದ ಚುನಾವಣೆಗಿಂತ ವಿಭಿನ್ನವಾಗಿದೆ. ಯಾಕೆ ಅನ್ನೋದನ್ನು ತಮಗಾಗಲೇ ಗೊತ್ತಿರ್ಬೋದು, ಆದರೂ ಮತ್ತೊಮ್ಮೆ ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಿಂದೆ ಬರೀ ರಾಜ್ಯ ಅಧ್ಯಕ್ಷರನ್ನ ಮಾತ್ರ ಆಯ್ಕೆ ಮಾಡುವಂಥ ಒಂದು ಅವಕಾಶ ಇತ್ತು. ಕಳೆದ ಎರಡು ವರ್ಷಗಳ ಹಿಂದೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಬೈಲಾಗೆ ಅಮೆಂಡ್ಮೆಂಟ್ ಆಯಿತು, ತಿದ್ದುಪಡಿ ಮಾಡಿದ್ದಾರೆ, ಪ್ರತಿ ಜಿಲ್ಲೆಗಳಿಂದ ಒಬ್ಬ ಜಿಲ್ಲಾ ಪ್ರತಿನಿಧಿ ಬೇಕು ಅಂತೇಳಿ. ಇದಲ್ಲದೆ ಅಧ್ಯಕ್ಷರಿಗೆ ಒಟ್ಟಾರೆ ಎಪ್ಪತ್ತೈದು ಜನರನ್ನು ನಾಮಿನೇಟ್ ಮಾಡುವಂಥ ಒಂದು ಅವಕಾಶ ಕೂಡ ಈ ಬೈಲಾದಲ್ಲಿದೆ. ಇಪ್ಪತ್ತೇಳು ಜನ ಜಿಲ್ಲಾ ಪ್ರತಿನಿಧಿಗಳ ಆಯ್ಕೆ ಆದರೆ ಅದರ ಜೊತೆಗೆ ಮತ್ತೆ ಎಪ್ಪತ್ತೈದು ಜನ, ಒಟ್ಟಾರೆ ನೂರ ಎರಡು ಜನ ನಿರ್ದೇಶಕರನ್ನ ಆಯ್ಕೆ ಮಾಡ್ಕೊಳ್ಳುವಂಥ ಒಂದು ಅವಕಾಶ ಈ ಬಾಡಿ ಹೊಸ ಬಾಡಿಗೆ ಬರ್ತದೆ. ಎಪ್ಪತ್ತೈದು ಜನರಲ್ಲಿ ರಾಜ್ಯದ ಎಲ್ಲ ಮೂವತ್ತು ಜಿಲ್ಲೆ ಜಿಲ್ಲೆಗಳಿಂದ ನೋಡಿದರೆ ನಮಗೆ ಕನಿಷ್ಠ ಮೂರು ಎರಡರಿಂದ ಮೂರು ಜನನ ನಾವು ಪ್ರತಿ ಜಿಲ್ಲೆಗೆ ನೀನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ಆ ರೀತಿಯಲ್ಲಿ ಶಿವಮೊಗ್ಗಕ್ಕೂ ಕೂಡ ಕನಿಷ್ಠ ಮೂರು ಜನ, ಗರಿಷ್ಠ ಐದು ಜನನ ನಾವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಇದೆ. ನಾವು ನಾನು ಗೆದ್ದು ನಮ್ಮ ತಂಡವೂ ಗೆದ್ದರೆ ಖಂಡಿತವಾಗಿ ಶಿವಮೊಗ್ಗದ ಐದು ಜನ ನಿರ್ದೇಶಕರಲ್ಲಿ ಕನಿಷ್ಠ ಮೂರು ಜನರನ್ನು ಯುವಕರನ್ನೇ ಕೂಡ ಆಯ್ಕೆ ಮಾಡಬೇಕು. ಆ ನಿಟ್ಟಿನಲ್ಲಿ ನನ್ನ ಪ್ರಯತ್ನ, ನನ್ನ ಜೊತೆಗೆ ನನ್ನ ಎಲ್ಲ ಸ್ನೇಹಿತರ ಪ್ರಯತ್ನ ಇರ್ತದೆ. ಇದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಮುಂದಿನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ನೂರು ಜನ ನಿರ್ದೇಶಕರಲ್ಲಿ ಕನಿಷ್ಠ ಐವತ್ತು ಜನ ನಲವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯುವಕರನ್ನು ತೊಗೊಂಬರ್ಬೇಕು ಅನ್ನೋದು ನನ್ನ ಆಸೆ. ಅದು ನನ್ನ ಪ್ರಯತ್ನ ಇರ್ತದೆ. ನಮ್ಮ ಹಿರಿಯರಾದಂಥ ಅಧ್ಯಕ್ಷರಾಗಿ ಆಯ್ಕೆಯಾಗಬಹುದಾದಂಥ ರಘುನಾಥರವರು ಕೂಡ ಈ ನಿಟ್ಟಿನಲ್ಲಿದ್ದಾರೆ. ಹಾಗಾಗಿ ಅವರ ಬೆಂಬಲದೊಂದಿಗೆ ಕನಿಷ್ಠ ಐವತ್ತು ಜನ ಯುವಕರನ್ನು ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ನನ್ನ ಪ್ರಯತ್ನ ಇದೆ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತು ಏನಾಗಿದೆ ಅಂತಂದರೆ, ಬ್ರಾಹ್ಮಣ ಸಮುದಾಯದವರೇ ಈ ಒಂದು ಲಕ್ಷ್ಮಣ ರೇಖೆಯಿಂದ ಕೆಳಗಿರ್ತಕ್ಕಂಥದ್ದು. ಶಿಕ್ಷಣದಲ್ಲಿ ಮುಂದಿದ್ದಾರೆ, ಆದರೆ ಬೇರೆ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡರೆ ಬ್ರಾಹ್ಮಣರು ಲಕ್ಷ್ಮಣ ರೇಖೆಗಿಂತ ಕೆಳಗಿದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ, ಬ್ರಾಹ್ಮಣರನ್ನ ಒಂದು ಸದೃಢರನ್ನಾಗಿ ಮಾಡಬೇಕು ಅಂತ ಹೇಳಿ ಅಂತ. ಇದರಲ್ಲಿ ಇನ್ನೂ ಏನಾದರೂ ಬದಲಾವಣೆಗಳನ್ನು ತರಬೇಕು ಅಂತ ತಾವು ಅಪೇಕ್ಷೆ ಪಡ್ತೀರಾ, ಅಥವಾ ಈಗಿರ್ತಕ್ಕಂಥದ್ದೇ ಮೂವತ್ತು ಜಿಲ್ಲೆಗಳಿಗೂ ಸ್ಪ್ರೆಡ್ ಆಗಬೇಕು, ಹರಡಬೇಕು ಅಂತ ಆಸೆ ಪಡ್ತೀರಾ?
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಿಂದೆ ಬೆಂಗಳೂರು ಕೇಂದ್ರಿತ ಅಂತ ಹೇಳಿದ್ದೆ ನಾನು. ಕಳೆದ ಚುನಾವಣೆಯಲ್ಲಿ ನಾವೆಲ್ಲ ಪ್ರಚಾರ ಮಾಡೋದಕ್ಕೆ ರಾಜ್ಯಾದ್ಯಂತ ಹೋದಾಗ ನಮಗೆ ಇದು ಬಸವನಗುಡಿ ಕೇಂದ್ರಿತ ಜಿಲ್ಲಾ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ಇದು ರಾಜ್ಯ ಮಟ್ಟದ ಬ್ರಾಹ್ಮಣ ಮಹಾಸಭಾ ಅಲ್ಲ ಅನ್ನುವಂಥ ಮಾತುಗಳನ್ನು ಮತದಾರರು ಅಥವಾ ಸಮಾಜದವರು ಹೇಳಿದರು. ಆ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡಿ ರಾಜ್ಯಾದ್ಯಂತ ಸುಮಾರು ಇಪ್ಪತ್ತ ಎರಡು ಸಾವಿರ ಜನ ಹೊಸ ಮತದಾರರನ್ನ ಕಳೆದ ಮೂರು ವರ್ಷಗಳಲ್ಲಿ ನಾವು ನೋಂದಣಿ ಮಾಡಿಸಿದ್ದೀವಿ. ಹಾಗಾಗಿ ನಮ್ಮ ಚಟುವಟಿಕೆ ರಾಜ್ಯಾದ್ಯಂತ ಹರಡಬೇಕು ಅನ್ನೋದು ನಮ್ಮ ಮೊದಲನೇ ಆಸೆ. ಈ ಸಂದರ್ಭದಲ್ಲಿ ಹೇಳ್ ನಿಮಗೆ ನೀವು ಕೇಳ್ದಂಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಸಂಪರ್ಕವನ್ನು ಇಟ್ಟುಕೊಂಡು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಜೊತೆಗೆ ನಾವೆಲ್ಲರೂ ಸೇರಿಕೊಂಡು ರಾಜ್ಯ ಸರ್ಕಾರ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಮೂಲಕ ಏನು ಬ್ರಾಹ್ಮಣರ ಹಿತ ಹಿತ ಕಾಪಾಡೋದಕ್ಕೆ ಅವರ ಅಭಿವೃದ್ಧಿಗೋಸ್ಕರ ಒಂದು ಸಂಕಲ್ಪ ಮಾಡಿದೆ, ಅವರ ಕಾರ್ಯ ಚಟುವಟಿಕೆಗಳಿದೆ, ಅದನ್ನು ರಾಜ್ಯದಲ್ಲಿರ್ತಕ್ಕಂಥ ಬಡವ ಕಡು ಬಡವ ಬ್ರಾಹ್ಮಣನಿಗೆ ತಲುಪಿಸಬೇಕು ಅನ್ನೋದು ನಮ್ಮ ಆಸೆ. ಸರ್ಕಾರದ ಉದ್ದೇಶ ಕೂಡ ಅದೇ. I A S, I P S ಈ ರೀತಿಯ ದೊಡ್ಡ ಮಟ್ಟದ ವಿದ್ಯಾಭ್ಯಾಸಕ್ಕೆ ಸರ್ಕಾರ ಸಹಾಯ ಮಾಡ್ತಾ ಇದೆ ಯಾವುದೋ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಮೂಲಕ. ಅದನ್ನು ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಬೆಂಗಳೂರಿನಲ್ಲಿ ತರಬೇತಿ ಕೊಡಿಸೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಇಡೀ ಬ್ರಾಹ್ಮಣ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಕೈ ಜೋಡಿಸ್ತಾ ಇದೆ. ಆ ರೀತಿಯ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಬೇಕು ಅಂತೇಳಿ ಆಸೆ ಪಟ್ಟಿದ್ದೀವಿ.
ಈಗ ಹದಿಮೂರನೇ ತಾರೀಕು ಚುನಾವಣೆ ನಡೀತಾ ಇದೆ. ಶಿವಮೊಗ್ಗದ ಜಿಲ್ಲೆಯಲ್ಲಿ ನೀವೇ ಹೇಳಿದರೆ ಮೂರು ಸಾವಿರ ಚಿಲ್ಲರೆ ಮತದಾರರಿದ್ದಾರೆ ಅಂತ. ತಮ್ಮ ತಮಗೂ ಕೂಡ ಚುನಾವಣೆ ವಿಚಾರವಾಗಿ ಅನೇಕ ಅನುಭವ ಇದೆ. ಒಂದು ಎಷ್ಟು ಪರ್ಸೆಂಟೇಜ್ ವೋಟ್ ಆಗ್ಬೋದು ಮೊದಲನೇದು. ಆಮೇಲೆ ಎರಡನೇದಾಗಿ ಎ ಕೆ ಬಿ ಎಮ್ ಎಸ್ಸಿನ ಮತದಾರರಿಗೆ ನಮ್ಮ ಚಾನಲ್ನ ಮೂಲಕ ಮತದಾರರಿಗೆ ಹಾಗೂ ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ತಾವು ಏನನ್ನು ನಮ್ಮ ಚಾನಲ್ನ ಮೂಲಕ ಏನನ್ನು ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀರಿ?
ಒಟ್ಟಾರೆ ಇರ್ತಕ್ಕಂಥ ಮೂರು ಸಾವಿರದ ನಾನ್ನೂರ ನಲವತ್ತಾರು ಮತದಾರರಲ್ಲಿ ಕಳೆದ ನಮ್ಮ ಅನುಭವದ ಮೂಲಕ ಯೋಚನೆ ಮಾಡಿದಾಗ ನನಗನ್ಸತ್ತೆ ಗನಿ ಕನಿಷ್ಠ ಕನಿಷ್ಠ ಅರವತ್ತು ಪರ್ಸೆಂಟು, ಗರಿಷ್ಠ ಅರವತ್ತೈದು ಪರ್ಸೆಂಟು ಮತದಾನ ಆಗುವಂಥ ಸಾಧ್ಯತೆ ಇದೆ. ಆದರೆ ಇದು ನಿಜವಾಗ್ಲೂ ಕೂಡ ಅರವತ್ತು ಅರವತ್ತು ಅರವತ್ತೈದು ಪರ್ಸೆಂಟು ಮತದಾನ ಇದೆಯಲ್ಲ, ಇದು ನಮಗೆ ಸಮಾಧಾನ ತರುವಂಥ ಸಂಗತಿ ಅಲ್ಲ. ನಾನು ನಿಮ್ಮ ಈ ಸುದ್ದಿವಾಹಿನಿ ಮೂಲಕ ನನ್ನ ಎಲ್ಲ ಮತದಾರ ಬಂಧುಗಳಲ್ಲಿ, ಬ್ರಾಹ್ಮಣ ಸಮಾಜದ ಹಿರಿಯರಲ್ಲಿ ವಿನಂತಿ ಮನವಿ ಮಾಡ್ಕೋತಾ ಇದ್ದೀನಿ, ವಿನಂತಿ ಮಾಡ್ಕೋತಾ ಇದ್ದೀನಿ. ಕನಿಷ್ಠ ತೊಂಬತ್ತು ಪರ್ಸೆಂಟ್ ಮತದಾನ ಆಗೋದಕ್ಕೆ ನಮ್ಮ ಶ್ರಮ, ನಮ್ಮ ಪ್ರಯತ್ನ ಆಗಲೇಬೇಕು. ಇದಕ್ಕೆ ನಾವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ನಾನು ಮತದಾನ ಮಾಡ್ತೀನಿ ಅನ್ನೋದು ಸತ್ಯ. ನನ್ನ ಜೊತೆಗೆ ನನ್ನ ಅಕ್ಕಪಕ್ಕದ ಮನೆಯಲ್ಲಿರ್ತಕ್ಕಂಥ, ನಮ್ಮ ಬೀದಿನಲ್ಲಿ ಇರ್ತಕ್ಕಂಥ ಎಲ್ಲ ಬ್ರಾಹ್ಮಣ ಮತದಾರರಿಗೆ ದಯವಿಟ್ಟು ಹದಿಮೂರನೇ ತಾರೀಕು ಶಿವಮೊಗ್ಗದ ವಾಸವಿ ಸ್ಕೂಲಿಗೆ ಬಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಮತದಾನದ ಕಾರ್ಯದಲ್ಲಿ ತೊಡಗಿಕೊಳ್ಳಿ ಅಂತೇಳಿ ಹೇಳುವಂಥದ್ದು. ಜೊತೆಗೆ ಶಿವಮೊಗ್ಗ ಜಿಲ್ಲೆಯಾದ್ಯಂತ ನಮ್ಮ ಸಂಬಂಧಿಕರಿರ್ತಾರೆ, ನಮ್ಮ ಸ್ನೇಹಿತರಿರ್ತಾರೆ, ಅವರಿಗೆ ದೂರವಾಣಿ ಮುಖಾಂತರ ಮನವಿ ಮಾಡಿ ಬನ್ನಿ, ವೋಟ್ ಮಾಡಿ, ಯಾರಿಗೆ ಬೇಕಾದರೂ ವೋಟ್ ಮಾಡಿ, ಇಂಥದೇ ವ್ಯಕ್ತಿಗೆ ವೋಟ್ ಮಾಡಿ, ಇಂಥದೇ ಅಭ್ಯರ್ಥಿಗೆ ವೋಟ್ ಮಾಡಿ ಅಂತ ನೀವು ಹೇಳೋ ಹೇಳದೇ ಇದ್ರೂ ಪರವಾಗಿಲ್ಲ. ಒಟ್ಟಾರೆ ಮತದಾನ ನಮ್ಮ ಒಂದು ಕಾರ್ಯ, ಇದು ಧರ್ಮದ ಕಾರ್ಯ. ಸಮಾಜ ಒಗ್ಗಟ್ಟಾಗಬೇಕು, ಸಮಾಜದ ಹಿತ ಕಾಪಾಡಬೇಕು ಅನ್ನೋದಾದರೆ ಹದಿಮೂರನೇ ತಾರೀಕು ಎಲ್ಲರೂ ಕೂಡ ಬಂದು ವಾಸವಿ ಸ್ಕೂಲಿನಲ್ಲಿ ಮತದಾನ ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಅವರಿಗೆಲ್ಲರಿಗೂ ಕೂಡ ದೂರವಾಣಿನಲ್ಲಿ ಹೇಳಿ ಅಂಥೇಳಿ ಮನವಿ ಮಾಡ್ಕೊಳ್ಳಿ ಅಂಥೇಳಿ ತಮ್ಮ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು. ತಮಗೂ ಕೂಡ ಬರುವಂಥ ಚುನಾವಣೆಯಲ್ಲಿ ಯಶಸ್ಸು ಸಿಗಲಿ ಅಂಥೇಳಿ ನಮ್ಮ ಈ ಚಾನಲ್ನ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸಿಬ್ಬಂದಿವರ್ಗದವರು ತಮಗೆ ಶುಭವನ್ನು ಕೋರ್ತೇವೆ. ಇದಿಷ್ಟು ಶಿವಮೊಗ್ಗದ ಪ್ರತಿನಿಧಿ ಸ್ಥಾನಕ್ಕೆ ಸ್ಪರ್ಧಿರ್ತಕ್ಕಂಥ ಸ್ಪರ್ಧಿಸಿರ್ತಕ್ಕಂತಹ ಶಿವಮೊಗ್ಗದ ವಿಪ್ರ ಸಮಾಜದ ಯುವ ಮುಖಂಡರು, ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥ ಅನುಭವ ಇರ್ತಕ್ಕಂಥ ರಘುರಾಮ್ ಅವರ ಅಂತರಾಳದ ಹಾಗೂ ಅನುಭವದ ಮಾತು. ಇಲ್ಲಿವರೆಗೂ ನಾವು ಅಭ್ಯರ್ಥಿಗಳನ್ನು ಮಾತ್ರ ಸಂದರ್ಶನ ಮಾಡಿದ್ವಿ. ಅನೇಕ ಮತದಾರರು ಕೂಡ ನಮ್ಮೊಂದಿಗಿದ್ದಾರೆ. ಅವರು ಕೂಡ ಬರುವಂಥ ಚುನಾವಣೆ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ನಮ್ಮೊಂದಿಗೆ ರಾಘವೇಂದ್ರ ಉಡುಪ ಅವರಿದ್ದಾರೆ. ಅವರು ಕೂಡ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಈ ಚುನಾವಣೆ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ರಾಘವರೇ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ, ಸ್ವಾಗತ.
ಬರುವಂಥ ಹದಿಮೂರನೇ ತಾರೀಕು ಚುನಾವಣೆ ನಡೀತಾ ಇದೆ. ಯಾವ ಅಭ್ಯರ್ಥಿ ಗೆಲ್ಲಬೇಕು ಅಂತ ತಾವು ಆಸೆ ಪಡ್ತೀರಿ? ಯಾವ ರೀತಿಯ ಅಭ್ಯರ್ಥಿ?
ಈಗ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯ ಅಂಗವಾಗಿ ನಗರದಲ್ಲಿ ನಾವೆಲ್ಲ ಕಡೆ ಓಡಾಡ್ತಾ ಇದ್ದೀವಿ. ಅಲ್ಲಿ ಎಲ್ಲರ ಮನಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಜಿಲ್ಲಾ ಪ್ರತಿನಿಧಿಯಾಗಿ ಶಿವಮೊಗ್ಗದಿಂದ ನಾವು ಬೆಂಗಳೂರಿಗೆ ಹೋಗಬೇಕು. ಅಲ್ಲಿ ಪ್ರತಿ ತಿಂಗಳು ಕೂಡ ಎರಡು ಮೂರು ಮೀಟಿಂಗ್ ಇರುತ್ತೆ. ಇಲ್ಲಿಂದ ಓಡಾಡೋಕ್ಕೆ ಅವರು ಸಶಕ್ತರಾಗಿರಬೇಕು ಅನ್ನುವಂತಹ ಮನೋಭಾವನೆ. ಮತ್ತು ಕೆಲವೊಂದು ಯುವಕರು ಮುಂಭಾಗದಲ್ಲಿ ಬಂದು ಮಾತನಾಡಿ ನಮ್ಮ ಸಮಾಜಕ್ಕೆ ಏನು ಬೇಕು ಅನ್ನುವಂಥದ್ದು, ಮತ್ತು ಸಮಾಜದ ವಿರುದ್ಧವಾಗಿ ಏನೇ ಒಂದು ತೊಂದರೆ ತಾಪತ್ರಗಳಾದ ಯಾ ಆದಾಗ ಯಾರೇ ಹೇಳಿಕೆ ಕೊಟ್ಟಾಗ ಅದನ್ನು ಪ್ರತಿಭಟಿಸುವಂತಹ ವ್ಯಕ್ತಿ ಇರಬೇಕು ಅನ್ನುವಂತಹ ಮನೋಭಾವನೆ ಎಲ್ಲ ಕಡೆ ನಮಗೆ ಬರ್ತಾ ಇದೆ. ಹಾಗಾಗಿ ಈಗಿನ ಒಂದು ನಾವು ಹೊರಗಡೆ ನಗರದಲ್ಲಿ ನೋಡಿದ್ರೆ ರಘುರಾಮ್ ಅವರಿಗೆ ತುಂಬ ಒಳ್ಳೆಯ ಒಂದು ಅಭಿಪ್ರಾಯ ಎಲ್ಲರಲ್ಲೂ ಬರ್ತಾ ಇದೆ. ಸೂಕ್ತವಾದಂತಹ ವ್ಯಕ್ತಿ, ಒಳ್ಳೆಯ ವ್ಯಕ್ತಿಯನ್ನು ಸೆಲೆಕ್ಟ್ ಮಾಡಿದ್ದೀರಾ, ಹಾಗಾಗಿ ಇಂಥ ವ್ಯಕ್ತಿ ಸಮಾಜಕ್ಕೆ ಬೇಕು ಅನ್ನುವಂತಹ ಮನಸ್ಥಿತಿ ಪ್ರತಿಯೊಬ್ಬರಲ್ಲೂ ಕೂಡ ಕಾಣ್ತಾ ಇದೆ.
ನಮ್ಮ ಚಾನೆಲ್ನ ಮೂಲಕ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಮತದಾರರಲ್ಲಿ ವಿಶೇಷವಾದಂತಹ ಮನವಿಯನ್ನು ಮಾಡ್ತೇವೆ. ಹದಿಮೂರನೇ ತಾರೀಕು ಚುನಾವಣೆ ನಡೀತಾ ಇದೆ. ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿ ಎಷ್ಟು ಓಟಿದೆಯೋ, ಜೊತೆಯಲ್ಲಿ ನಿಮ್ಮ ಸುತ್ತಮುತ್ತಲಿರುವಂತಹ ಎಲ್ಲ ಬ್ರಾಹ್ಮಣ ವರ್ಗದವರಿಗೆ ಚುನಾವಣೆಗೆ ಬಂದು ತಾವೆಲ್ಲರೂ ಕೂಡ ಮತದಾನವನ್ನು ಮಾಡಬೇಕು. ಮತದಾನ ಜಾಸ್ತಿ ಆದಾಗ ಒಂದು ವಿಶೇಷವಾದಂತಹ ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ಶಕ್ತಿ ಬರುತ್ತೆ. ಸುಮಾರು ಅರವತ್ತರಿಂದ ಅರವತ್ತೈದು ಪರ್ಸೆಂಟು ಇಲ್ಲಿವರೆಗೂ ಚುನಾವಣೆ ಮತದಾನ ಆಗಿದೆ. ಈಗ ನಡೆಯುವಂತಹ ಚುನಾವಣೆಯಲ್ಲಿ ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಮತದಾನ ಆದರೆ ಚೆನ್ನಾಗಿರುತ್ತೆ ಅನ್ನುವಂತಹ ಮನವಿಯನ್ನು ನಿಮ್ಮ ಈ ಸುದ್ದಿವಾಹಿನಿ ಮುಖಾಂತರ ಮತದಾರರಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.